ವಿಂದಂತಿ ತೇ ಕಮಲನಾಭ ಭವಾಪವರ್ಗಂ ಆಶಾಸತೆ ಯದಿ ತಯೀ ಆಶಿಷ ಈಶನನ್ಯೇ ಯೇ ತ್ವಾಂ ಭಜಂತಿ ನ ಭಜಂತ್ಯುತವೋಭಯೇಷಾಂ ನಿಷ್ಠಾಂ ಪ್ರದರ್ಶಯ ವಿಭೋ ಕುರು ಸೃಂಜಯಾನಾಂ. ನಿನ್ನನ್ನು ಭಜನೆ ಮಾಡಿದರೆ ಏನು ಲಾಭ, ನಿನ್ನನ್ನು ತ್ಯಾಗ ಮಾಡಿದರೆ ಏನು ಹಾನಿ, ಇದನ್ನು ಜಗತ್ತಿಗೆ ತೋರಿಸು ಸ್ವಾಮಿ. ಅದಕ್ಕಾಗಿ ನಾವಿಷ್ಟೆಲ್ಲ ಮಾಡೋದು. ನಿನಗೆ ಮಾತ್ರ ಯಾವ ಪಕ್ಷಪಾತ ಇಲ್ಲ, ವೈಷಮ್ಯ ಇಲ್ಲ. ಸಂಸೇವಯಾ ಸುರತರೋರಿವತೆ ಪ್ರಸಾದ ಸೇವಾನುರೂಪ ಉದಯ ನ ವಿಪರ್ಯಯೋತ್ರ. ಸಪ್ತಮಸ್ಕಂಧದಲ್ಲಿಯೂ ಈ ಮಾತು ಬಂದಿದೆ. ಸೇವಾನುರೂಪ ಉದಯೋ ನ ಪರಾವರತ್ವಂ ಅಂತ ಅಲ್ಲಿ ಬರ್ತದೆ. ಕಲ್ಪವೃಕ್ಷವನ್ನು ಎಷ್ಟು ಭಕ್ತಿಯಿಂದ ಮನುಷ್ಯ ಸೇವೆ ಮಾಡ್ತಾನೆ ಅಷ್ಟು ಅದು ಫಲ ಕೊಡ್ತದೆ. ಸೇವೆ ಕಡಿಮೆ ಮಾಡಿದರೆ ಕಡಿಮೆ ಫಲ, ಹೆಚ್ಚು ಸೇವೆ ಮಾಡಿದರೆ ಹೆಚ್ಚು ಫಲ ಅಷ್ಟೇ. ಅದರಂತೆ ನಿನ್ನನ್ನು ಯಾರು ಹೆಚ್ಚು ಭಜಿಸ್ತಾರೋ ಅವರಿಗೆ ಹೆಚ್ಚು, ಇಲ್ಲದೇ ಇದ್ದರೆ ಇಲ್ಲ ಅಷ್ಟೇ ಹೊರತು ನಿನಗೆ ಯಾವ ವಿಧವಾಗಿರತಕ್ಕಂತಹ ವೈಷಮ್ಯ ನೈರ್ಘಣ್ಯಗಳಿಲ್ಲ ಎಂಬುದಾಗಿ ಯುಧಿಷ್ಠಿರ ವರ್ಣನೆ ಮಾಡ್ತಾನೆ. ಆಗ ಪರಮಾತ್ಮ ಮೊದಲಿಗೆ ಮಾಡ್ತಾ ಇರೋ ರಾಜಸೂಯಾಗ ಬಹಳ ಶ್ರೇಷ್ಠವಾದದ್ದು ಅವಶ್ಯವಾಗಿ ಮಾಡುವಂಥ ಮೊದಲನೇ ಸೂಚನೆ. ಒಳ್ಳೆಯ ಕೆಲಸ ಮಾಡ್ತಾ ಇರುವಾಗ ಮೊದಲಿಗೆ ಉತ್ಸಾಹವನ್ನು ತುಂಬಿ ಸಮ್ಮತಿಯನ್ನು ಕೊಡಬೇಕು, ಅನುಮೋದನೆ ಮಾಡಬೇಕು. ಅದು ಮೊದಲನೇ ದೊಡ್ಡ ಶಕ್ತಿ. ಅದು ದುಡ್ಡಲ್ಲ, ಇನ್ನೇನೇನೇನೇನೇನೂ ಬೇಕಾಗಿಲ್ಲ. ಒಳ್ಳೆ ಮಾತಿನಿಂದ ಪ್ರೋತ್ಸಾಹನ ಕೊಟ್ಟು ಬಿಟ್ಟರೆ ಒಂದು ಸಾವಿರ ಆನಿ ಬಲ ಬಂದಾಗ ಆಗ್ತದೆ. ಅದೇ ಬೇಕಾದಷ್ಟು ಕೈಯಾಗಿ ದುಡ್ಡು ಕೊಡಲಿ, ಕೆಟ್ಟ ಮಾರಿ ಮಾಡಿ ಏನಾಗೋ ಲಕ್ಷಣ ಕಾಣಿಸ್ವಲ್ತು ಅಂತ ಹಿಂಗೆ ಅಂದುಬಿಟ್ರೆ ಮುಗಿದು ಹೋಯ್ತು. ಅವನಿಗೇನು ದುಡ್ಡು ಕೊಟ್ಟರೂ ಶಕ್ತಿ ಇರುವುದಿಲ್ಲ. ಉತ್ಸಾಹ ಕೊಡೋದು ಬಹಳ ಮುಖ್ಯ. ಅದನ್ನು ವಿಷ್ಣು ಸಹಸ್ರನಾಮ ಹೇಳ್ತದೆ, ಸ್ತವ್ಯ ಸ್ತೋತಾ ಸ್ತುತಿಪ್ರಿಯ. ತಾನು ಸ್ತುತಿ ಮಾಡಿಸಿಕೊಳ್ಳೋದು ಅಷ್ಟೇ ಕೆಲಸ ಅಲ್ಲ ದೇವರದು. ಸ್ತೋತ, ಒಳ್ಳೆಯ ಕೆಲಸ ಇದ್ದರೂ ತಾನು ಸ್ತೋತ್ರ ಮಾಡ್ತಾನೆ. ಸ್ತೋತ್ರ ಮಾಡ್ರಿ, ನಿಮ್ಮ ಕೆಲಸಕ್ಕೆ ಇನ್ನೊಬ್ಬರು ಸ್ತೋತ್ರ ಮಾಡಬೇಕು ಅಂದರೆ ನೀವು ಮತ್ತೊಬ್ಬರ ಕೆಲಸಕ್ಕೆ ಸ್ತೋತ್ರ ಮಾಡಬೇಕಲ್ಲ. ಸ್ತೋತಾ ಸ್ತುತಿ ಪ್ರಿಯ. ಪರಮಾತ್ಮ ಭಲೇಪ ಅಂದ, ಬಹಳ ಶ್ರೇಷ್ಠವಾದ ಕೆಲಸ ಇದು. ಎಲ್ಲ ಋಷಿಗಳು, ಎಲ್ಲ ಪಿತೃಗಳು, ಎಲ್ಲ ದೇವತೆಗಳು ಎಲ್ಲರೂ ಇದನ್ನು ಸಮ್ಮತಿಸ್ತಾರೆ. ಬಹಳ ಶ್ರೇಷ್ಠವಾದ ಕರ್ಮ, ಅದು ಮುಖ್ಯ. ಬರೇ ಅಜ್ಞಾನಿಗಳು ಯಾರ್ಯಾರೋ ಇದು ಚಲೋ ಕರ್ಮ ಅಂತಾರೆ ಅಂದರೆ ಮುಖ್ಯ ಅಲ್ಲ. ಋಷಿಗಳಿಗೆ, ದೇವತೆಗಳಿಗೆ, ಧರ್ಮಶಾಸ್ತ್ರಕಾರರಿಗೆ, ಜ್ಞಾನಿಗಳಿಗೆ ಯಾವುದು ಸಮ್ಮತವಾದ ಕೆಲಸ ಅದು ಶ್ರೇಷ್ಠವಾದ ಕೆಲಸ. ರಾಜಸೂಯ ಯಾಗ ಬಹಳ ಉತ್ತಮವಾದ ಕಾರ್ಯ. ಧರ್ಮದ ಸ್ಥಾಪನೆ ಇದರ ಮೂಲ ಉದ್ದೇಶ. ಅಧಾರ್ಮಿಕರಾದ ರಾಜರನ್ನು ಸದೆಬೆಡೆದು ಧಾರ್ ಧರ್ಮವನ್ನು ಸ್ಥಾಪನೆ ಮಾಡುವುದು ಮೂಲ ಉದ್ದೇಶವಾಗಿರುತ್ತದೆ. ಧಾರ್ಮಿಕ ರಾಜರ ಜೊತೆಗೆ ಸ್ನೇಹವನ್ನು ಸಂಪಾದನೆ ಮಾಡೋದಿರುತ್ತದೆ. ಆದ್ದರಿಂದ ಇದನ್ನು ಅವಶ್ಯವಾಗಿ ಮಾಡು ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅವನ ಧೈರ್ಯ ಕೊಡ್ತಾನೆ. ನಕಶ್ಚಿತ್ ಮತ್ಪರಂ ಲೋಕೆ ತೇಜಸ ಯಶಸ ಶ್ರಿಯ ವಿಭೂತಿಭಿರ್ನಾಭಿಭವ ದೇವೋಪಿ ಕಿಮು ಪಾರ್ಥಿವಾಹ. ನನ್ನ ಮೇಲೆ ಭಕ್ತಿ ಇಟ್ಟಂತಹ ನಿಮಗೆ ದೇವತೆಗಳೂ ಯಾರೂ ಎದುರಿಗೆ ನಿಂತು ಯುದ್ಧ ಮಾಡಿ ಸೋಲಿಸಲು ಸಾಮರ್ಥ್ಯ ಇಲ್ಲ. ಅಂದಮೇಲೆ ಇನ್ನು ಸಾಮಾನ್ಯ ರಾಜರು ಯಾರು ನಿಮ್ಮ ಎದುರಿಗೆ ನಿಂದಿರ್ತಾರೆ? ಧೈರ್ಯದಿಂದ ಹೊಡೆಯಿರಿ, ಗೆಲ್ತೀರಿ, ಯಾವ ವಿಧವಾಗಿರತಕ್ಕಂತಹ ಸೋಲಿನ ಹೆದರಿಕೆ ಇಲ್ಲ ಅಂತ ಭರವಸೆಯನ್ನು ಕೊಟ್ಟಿದ್ದಾನೆ. ದಕ್ಷಿಣ ದಿಕ್ಕಿಗೆ ಸಹದೇವನನ್ನು, ಪ್ರತ್ ಪಶ್ಚಿಮಕ್ಕೆ ನಕುಲ, ಉತ್ತರಕ್ಕೆ ಅರ್ಜುನ ಪೂರ್ವ ದಿಕ್ಕಿಗೆ ಭೀಮಸೇನ ದೇವರನ್ನು ಕೊಟ್ಟು ಕಳಿಸಿದ್ದಾನೆ. ಅವರೆಲ್ಲ ಯುದ್ಧ ಮಾಡಿಕೊಂಡು ಎಲ್ಲ ವಿಧವಾದ ಸಂ ಅದರ ವರ್ಣನೆ ಮತ್ತೆ ವಿಶೇಷವಾಗಿ ಬರ್ತದೆ, ಮತ್ತೆ ತಿಳಿಯೋಣ. ಎಲ್ಲ ವಿಧವಾಗಿರತಕ್ಕಂತಹ ಸಂಪತ್ತನ್ನು ತೆಗೆದುಕೊಂಡು ಅವರು ಬಂದಿದ್ದಾರೆ. ಆದರೂ ಇನ್ನೂ ಜರಾಸಂಧನನ್ನು ಸೋಲಿಸಿರಲಿಲ್ಲ. ಆ ಜರಾಸಂಧನನ್ನು ಬಿಟ್ಟು ಎಲ್ಲರನ್ನೂ ಸೋಲಿಸಿ ತಂದು ಸಂಪತ್ತನ್ನು ಹಾಕಿರ್ತಾರೆ. ಜರಾಸಂಧ ಮಾತ್ರ ಸೋತಿಲ್ಲ ಅನ್ನೋದನ್ನು ಕೇಳಿ ಬಹಳ ಚಿಂತಾಕ್ರಾಂತನಾಗ್ತಾನೆ ಯುಧಿಷ್ಠಿರ ಅಂತ ಭಾಗವತದಲ್ಲಿ ಕಥೆ ಬರ್ತದೆ. ಆದರೆ ಕಥೆ ಹೀಗಿಲ್ಲ, ಕಥೆ ಇದ್ದದ್ದು ಬೇರೆ. ಯುದ್ಧಕ್ಕೆ ದಿಗ್ವಿಜಯಕ್ಕೆ ಅಂತ ಹೋದಾಗಲೇನೆ ಭೀಮಸೇನ ದೇವರು ಜರಾಸಂಧನನ್ನು ಸೋಲಿಸೇನೆ ಸಂಪತ್ತು ತೆಗೆದುಕೊಂಡು ಬರ್ತಾರೆ ಹೊರತು ಎಲ್ಲ ದಿಗ್ವಿಜಯ ಮುಗಿಸ್ಕೊಂಡು ಬಂದು ಅದೊಂದು ಬಾಕಿ ಇದೆ ಅಂತ ಉಳಿದ ಮೇಲೆ ಮತ್ತೆ ವಿಚಾರ ಮಾಡಿ ಎಲ್ಲರೂ ಕೂಡ ಹೊರಟದ ಕಥೆ ಮಹಾಭಾರತಕ್ಕೆ ಸಮ್ಮತವಾದದ್ದಲ್ಲ. ಶ್ರೀಮದಾಚಾರ್ಯರ ನಿರ್ಣಯ ಹೇಳ್ತಾರೆ, ಅದು ಮೊದಲಿಗೇನೇ ಆದ ಕಥೆ, ಜರಾಸಂಧನನ್ನು ಸಂಹಾರ ಮಾಡಿಕೊಂಡೇ ಬಂದದ್ದು. ಹಾಗಾದರೆ ಭಾಗವತ ಯಾಕೆ ಹೀಗೆ ಹೇಳ್ತು? ಅದಕ್ಕೆ ನಿರ್ಣಯ ಹೇಳ್ತಾರೆ, ಪೂರ್ವಾಃ ಕಥಾ ಪರಂಬ್ರೂಯುಹು ಪರಾಃ ಪೂರ್ವಂ ತಥೈವ ಚ ಮೋಹನಾರ್ಥಾಯ ದುಷ್ಟಾನಾಂ ಸರ್ವವ್ಯತ್ಯಾಸ ಇಷ್ಯತೆ. ತಿಳಿದುಕೊಳ್ರಿ, ಹಿಂದೆ ಆದ ಕಥೆಯನ್ನು ಮುಂದೆ, ಮುಂದೆ ಆದ ಕಥೆಯನ್ನು ಹಿಂದೆ ಹೇಳಿ ಸ್ವಲ್ಪ ಕನ್ಫ್ಯೂಷನ್ ಆಗೋ ಹಾಗೆ ಅಲ್ಲಲ್ಲಿ ಮಾಡ್ತವೆ ಪುರಾಣಗಳು, ಭಾಗವತಾದಿಗಳು. ಯಾಕೆ ಅಂದರೆ ಅಸುರರಿಗೆ ಕಥೆಗಳನ್ನು ತಿಳಿದುಕೊಳ್ಳುವಾಗ ಅನೇಕ ವಿಧವಾದ ತಪ್ಪು ತಿಳುವಳಿಕೆ, ಭ್ರಾಂತಿ ಬಂದು ಅದರಿಂದ ಅವರು ಅನರ್ಥ ಹೊಂದಲಿ ಅನ್ನೋದೇ ಉದ್ದೇಶ ಇರ್ತದೆ. ಆದರೆ ನಾವು ಮಾತ್ರ ಸರಿಯಾದ ನಿರ್ಣಯವನ್ನು ಮಹಾಭಾರತ ತಾತ್ಪರ್ಯ ನಿರ್ಣಯಾದಿಗಳಿಗೆ ಅನುಗುಣವಾಗಿ ಮಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಅಂದರೆ ಇದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಎಷ್ಟು ಸೂಕ್ಷ್ಮ ವಿಷಯ ಇದೆ, ಗಮನ ಕೊಡಿ. ಬಹಳ ದೊಡ್ಡದಾದಂತಹ ವಿಷಯ ದೇವರು ಸರ್ವೋತ್ತಮ ಅಲ್ಲ ಅಂತ ತಿಳ್ಕೊಳ್ಳೋದು, ವಾಯುದೇವರು ಜೀವೋತ್ತಮ ಅಲ್ಲ ಅಂತ ತಿಳ್ಕೊಳ್ಳೋದು, ಅದರಿಂದಂತೂ ಮಹಾ ತಮಸ್ಸೆ ಆಗ್ತದೆ, ವಿಚಾರಣೆ ಇಲ್ಲ. ಸಣ್ಣ ಸಣ್ಣ ವಿಷಯದೊಳಗೆ ಈ ಕಥೆ ಜರಾಸಂಧನನ್ನ ಮೊದಲು ಸೋಲಿಸಿದರ ಭೀಮಸೇನ ದೇವರು, ಆಮೇಲೆ ಸೋಲಿಸಿದರು. ಇಷ್ಟೇ ವಿಷಯದೊಳಗೆ ತಪ್ಪು ತಿಳುವಳಿಕೆ ಆದರೂ ಮಹಾ ಅನರ್ಥ ಇದೆ. ಅದನ್ನು ನಾವು ಈ ಶ್ರೀಮದಾಚಾರ್ಯರ ನಿರ್ಣಯದಿಂದ ತಿಳಿದುಕೊಳ್ಬೇಕು. ಕಥೆಯ ಕಾಲವು ವ್ಯತ್ಯಾಸದೊಳಗೆ ಹೆಚ್ಚು ಕಡಿಮೆ ನಾವು ಮಾಡಿಕೊಂಡರೂ ಕೂಡ ಅದರಿಂದ ಅನರ್ಥವಾಗ್ತದೆ. ಯಾಕೆಂದರೆ ಅದನ್ನೇ ತಿಳಿದುಕೊಂಡು ದುರ್ಜನರು ಅನರ್ಥ ಹೊಂದಲಿ ಅನ್ನೋದಕ್ಕಾಗಿ ಅದನ್ನು ಹೇಳಿದ್ದಾರೆ ಅಂದರೆ ಅದು ಅಷ್ಟು ದೊಡ್ಡ ಅಪರಾಧ ಅಂತ ಆಯ್ತಲ್ಲ. ಹಾಗಾದರೆ ನಾವು ಶ್ರೀಮದಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯಾದಿಗಳನ್ನು ಇಟ್ಟುಕೊಳ್ಳದೆ ಏನು ಬೇಕಾದ್ದನ್ನು ಓದಿ ನಾವು ವ್ಯವಹಾರ ಮಾಡಿಬಿಟ್ರೆ, ಪ ಪ್ರವಚನ ಮಾಡಿದರೆ, ಪಾಠ ಹೇಳಿದರೆ, ಕೇಳಿದರೆ, ಓದಿದರೆ ಎಷ್ಟು ದೊಡ್ಡ ಅನರ್ಥ ನಮಗಾಗ್ತದೆ ಇದನ್ನು ತಿಳಿದುಕೊಳ್ಳಿ. ಶ್ರೀಮದಾಚಾರ್ಯರಂತಾರೆ, ಮೋಹನಾರ್ಥಾಯ ದುಷ್ಟಾನಾಂ ಸರ್ವವ್ಯತ್ಯಾಸ ಇಷ್ಯತೆ. ಅದು ದುರ್ಜನರಿಗೆ ಮೋಹ ಮಾಡಲಿಕ್ಕೆ ಹೇಳಿದ್ದು ನೀವು ತಿಳ್ಕೊಬೇಡ್ರಿ, ನಮಗೆ ಗೊತ್ತಾಗ್ತದೆ, ಪುಸ್ತಕ ಓದಿದರೆ ಗೊತ್ತಾಗುವುದಿಲ್ಲ ಅದು. ಶ್ರೀಮದಾಚಾರ್ಯರ ನಿರ್ಣಯವನ್ನು ತಿಳಿದುಕೊಳ್ಳಬೇಕು. ದಿಗ್ವಿಜಯಕ್ಕೆ ಹೋದ ಸಂದರ್ಭದೊಳಗೇನೆ, ಇನ್ನೂ ದಿಗ್ವಿಜಯಕ್ಕೆ ಹೊರಡೋ ಮೊದಲೇನೇ ಈ ಪ್ರಶ್ನೆ ಬರ್ತದೆ.
ಜರಾಸಂಧ ಇದ್ದಾನೆ ಮತ್ತು ಅವನನ್ನು ಸೋಲಿಸಬೇಕು, ರಾಜಸೂಯ ಯಾಗ ಮಾಡಬೇಕಾದರೆ ಅಂತ ಪ್ರಸ್ತಾವನೆಯನ್ನು ಇಟ್ಟ ತಕ್ಷಣ ಯುಧಿಷ್ಠಿರ ಅಂತಾನೆ, ಬೇಡೇ ಬೇಡ, ಈ ರಾಜಸೂಯ ಯಾಗನೇ ಬೇಡ, ಹಾಗಾದರೆ ಬಿಟ್ಟೇ ಬಿಡೋಣ ಅಂತ ಶುರು ಮಾಡಿಬಿಡ್ತಾನೆ. ಯಾಕೆ ಬೇಕು ಈ ರಾಜಸೂಯ? ಬೇಕಾಗೇ ಇಲ್ಲ. ಹಿಂದೆ ಬೇಕಾದಷ್ಟು ಜನ ಮಾಡಿದ್ದಾರಲ್ಲ ಅಂದರೆ ಜರಾಸಂಧನಂಥವ್ರು ಇದ್ದಿದ್ದಿಲ್ಲ ಆಗ ಅನ್ನೋದಕ್ಕೆ ಮಾಡಿದ್ದಾರೆ. ಜರಾಸಂಧನಂತಹ ಪ್ರತಿಪಕ್ಷಗಳನ್ನು ಇಟ್ಟುಕೊಂಡು ನಾವು ರಾಜಸೂಯ ಯಾಗ ಮಾಡೋದು ಅಂದರೆ ಸಾಧ್ಯ ಇಲ್ಲ. ಕೃಷ್ಣನಂಥ ಕೃಷ್ಣನೇ ಹದಿನೆಂಟು ಸಲ ಅವನ ಜೊತೆಗೆ ಯುದ್ಧವಾಡಬೇಕಾಯಿತು. ಅವನ ಸಲುವಾಗಿ ಹೆದರಿ ದ್ವಾರಕಾಪಟ್ಟಣವನ್ನು ಸಮುದ್ರ ಮಧ್ಯದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿಕೊಂಡು ಇಡ ಇರಬೇಕಾಯಿತು. ಈ ಪರಿಸ್ಥಿತಿ ಇದ್ದಾಗ ನಾವೇನು ಜರಾಸಂಧನ ಜೊತೆಗೆ ಯುದ್ಧ ಆಡೋದು, ಅವನನ್ನು ಗೆಲ್ಲೋದೇನು, ರಾಜಸೂಯ ಯಾಗೇನು ಮಾಡೋದೇ ಬೇಡ. ರಾಜಸೂಯ ಯಾಗವನ್ನು ಮಾಡೋದರ ಉದ್ದೇಶ ಏನಿತ್ತು ಅಂದರೆ ಪಾಂಡುರಾಜನ ಸಲುವಾಗಿ ಮಾಡ್ತಾ ಇದ್ರಿ ಇವರು. ಈ ಭೂಭಾರ ಹರಣ ಆಗಬೇಕು, ಭೂಮಿಯ ಮೇಲಿರುವ ದುಷ್ಟರಾಜರ ನಾಶ ಆಗಬೇಕು, ಧರ್ಮದ ಸ್ಥಾಪನೆ ಆಗಬೇಕು ಅನ್ನೋದು ಒಂದು ಉದ್ದೇಶ. ಅದರ ಜೊತೆಗೆ ಇನ್ನೊಂದು ಉದ್ದೇಶ ಪಿತೃಭಕ್ತಿ. ಏನು ಅಂದರೆ ನಾರದರು ಹೇಳ್ತಾರೆ, ಎಲ್ಲಿದ್ದಾರೆ ನಮ್ಮಪ್ಪ ಪಾಂಡುರಾಜ ಎಲ್ಲಿದ್ದಾನೆ ಅಂದರೆ ಯಮದೇವರ ಸಭಾದೊಳಗೆ ಕೂತಿದ್ದಾನೆ ಅಂತ ಹೇಳ್ತಾರೆ. ಯಮದೇವರ ನರಕದೊಳಗಲ್ಲ, ಯಮದೇವರದು ಒಂದು ಸಭಾ ಇದೆ, ಆ ಯಮದೇವರ ದರ್ಬಾರದೊಳಗಿದ್ದಾನೆ ಅಂತ. ಯಮದೇವರ ದರ್ಬಾರದೊಳಗೆ ಯಾಕಿದ್ದಾನೆ? ಇಂದ್ರದೇವರ ಹತ್ರ ಯಾಕೆ ಹೋಗಿಲ್ಲ? ಇಂದ್ರ ಸಭಾಕ್ಕೆ ಯಾಕೆ ಹೋಗಿಲ್ಲ ಅವನು? ಅವನು ದೇವಾವತಾರ ಪಾಂಡುರಾಜ, ಯಾಕೆ ಹೋಗಿಲ್ಲ ಅಂತ ಪ್ರಶ್ನೆ. ಪರಾವಹ ಎಂಬಂತಹ ಮರುತ್ತಿನ ಅವತಾರ ಅವನು, ಅವನು ಹೋಗಬೇಕಾಗಿತ್ತಲ್ಲ. ಅದಕ್ಕೆ ಒಂದು ಸಂದರ್ಭದೊಳಗೆ ನೋಡ್ರಿ, ದೊಡ್ಡವರ ಎದುರಿಗೆ ಮಾಡಿದ ಸಣ್ಣ ಸಣ್ಣ ತಪ್ಪುಗಳಿಗೆ ಎಷ್ಟು ದೊಡ್ಡ ಶಿಕ್ಷೆ ಆಗ್ತದೆ. ಒಂದು ಸಲ ಇವನು ತಪಸ್ಸು ಮಾಡ್ತಾ ಜಪ ಮಾಡ್ತಾ ಕೂತಿರ್ತಾನೆ, ಪರಾವಹ ಎಂಬಂತಹ ಮರುತ್ ಅರ್ಥಾತ್ ಪಾಂಡುರಾಜ ಪೂರ್ವಜನ್ಮದಲ್ಲಿ. ಆಗ ಇಂದ್ರದೇವರು ಬರ್ತಾರೆ. ಬಂದ ತಕ್ಷಣ ಇವ ಕಣ್ಣು ಮುಚ್ಕೊಂಡು ಹಾಗೇ ಕುಳಿತಿರ್ತಾನೆ, ಏಳೋದಿಲ್ಲ, ಎದ್ದು ಸ್ವಾಗತ ಮಾಡೋದಿಲ್ಲ, ನಮಸ್ಕಾರ ಮಾಡೋದಿಲ್ಲ. ಆಗ ಇಂದ್ರದೇವರು ಶಾಪ ಕೊಡ್ತಾರೆ, ನೀನು ಮನುಷ್ಯನಾಗಿ ಹುಟ್ಟು, ಆಮೇಲೆ ಸತ್ತ ಮೇಲೂ ಕೂಡ ನೀನು ದೇವಲೋಕಕ್ಕೆ ಅರ್ಥಾತ್ ಇಂದ್ರಸಭಾಕ್ಕೆ ಬರೋದು ಬೇಡ, ನೀನು ಯಮಸಭಾದಲ್ಲೇ ಇರಬೇಕು. ನಿನಗಿಂತಲೂ ಸಾಮಾನ್ಯರಾದ ರಾಜರು ಕೂಡ ನಿನ್ನ ಮೇಲಿರ್ತಾರೆ, ನೀನು ಕೆಳಗಿದ್ದು ಒದ್ದಾಡೋ ಸಂದರ್ಭ ನಿನಗೆ ಬರ್ತದೆ ಅಂತ ಶಾಪ ಕೊಡ್ತಾರೆ. ಯಾಕೆ? ನಿನಗಿಂತಲೂ ಯೋಗ್ಯತೆಯಲ್ಲಿ ಬಹಳ ಉತ್ತಮನಾದ ನನಗೆ ನೀನು ಗೌರವ ಕೊಡಬೇಕಾದದ್ದನ್ನು ಕೊಟ್ಟಿಲ್ಲ, ಅಹಂಕಾರದಿಂದ ನನಗೆ ತಿರಸ್ಕಾರವನ್ನು ಮಾಡಿದ್ದಿ. ಹಾಗಾದರೆ ನೀನೂ ಕೂಡ ನಿನಗಿಂತ ಚಿಕ್ಕವರ ಎದುರಿಗೆ ಅವರು ಮೇಲೆ ಇದ್ದಾಗ ನೀನು ಕೆಳಗೆ ಇದ್ದು ಅವಮಾನವನ್ನು ಅನುಭವಿಸುವ ಪ್ರಸಂಗ ಬರ್ತದೆ. ಯಾಕೆ ನೀನು ಬಂತು ನೋಡಿ, ಮಾನದೋ ಮಾನ್ಯ, ನೀನು ಮಾನ ಕೊಡಲಿಲ್ಲ ಕೊಡಬೇಕಾದವರಿಗೆ, ಆದ್ದರಿಂದ ನಿನಗೂ ಮಾನ್ಯತೆ ಸಿಗೋದಿಲ್ಲ, ನಿನಗೆ ಇರುವ ಮಾನ್ಯತೆಯನ್ನು ನೀನು ಕಳೆದುಕೊಂಡು ಒದ್ದಾಡ್ತಿ ನೋಡು ಅಂತ ಇಂದ್ರದೇವರು ಶಾಪ ಕೊಟ್ಟಿರ್ತಾರೆ ಅನ್ನೋದಕ್ಕಾಗಿ ಪಾಂಡುರಾಜ ಅವನು ಇನ್ನೂ ಇಂದ್ರ ಸಭಾಕ್ಕೆ ಹೋಗಿರೋದಿಲ್ಲ. ಹಾಗಾದರೆ ಏನು ಮಾಡಬೇಕು, ಏನು ಮಾಡಿದರೆ ಹೋಗ್ತೇನೆ ಅಂದರೆ, ರಾಜಸೂಯಾಗವನ್ನು ಮಾಡಿದರೆ ಆ ಎಲ್ಲ ವಿಧವಾದಂತಹ ಪಾಪದ ಪ್ರಕ್ಷಾಳನೆಯಾಗಿ ಮತ್ತೆ ತನ್ನ ಸ್ಥಾನ ತನಗೆ ಸಿಗ್ತದೆ. ಇನ್ನೇನು ಮಾಡೋದು, ಸತ್ತು ಹೋಗಿದ್ದಾನಲ್ಲ, ಮಕ್ಕಳು ಮಾಡಿದರೂ ಪರವಾಗಿಲ್ಲ, ಅವರು ಮಾಡಿ ಪುಣ್ಯವನ್ನು ಸಮರ್ಪಣೆ ಮಾಡಿದರೂ ಅಡ್ಡಿ ಇಲ್ಲ, ಮಾಡು ಅಂತ ಹೇಳ್ರಿ ಅಂತ ಹೇಳಿ ಕಳಿಸಿರ್ತಾನೆ ಪಾಂಡು. ಆ ಪಾಂಡುರಾಜ ಹೇಳಿ ಕಳಿಸಿದಾಗ ಇವರು ಅದಕ್ಕೆ ತಕ್ಕಂತೆ ಯಜ್ಞವನ್ನು ಮಾಡುವ ಸಂಭಾರವನ್ನು ಹೂಡಿರ್ತಾರೆ. ಯುಧಿಷ್ಠಿರ ಅಂತಾನೆ, ಆ ಪಾಂಡುರಾಜ ಎಲ್ಲಿದ್ದಾನೋ ಇರಲಿ, ಎಲ್ಲೋ ಒಂದು ಕಡೆ ಸುಖವಾಗಿದ್ದಾನಲ್ಲ ಸಾಕು ಮಹಾರಾಯ, ಅವನನ್ನು ಇಂದ್ರ ಸಭಾಕ್ಕೆ ಕಳಿಸೋ ಸಲುವಾಗಿ ನಾವಿಲ್ಲೆಲ್ಲ ಒದ್ದಾಡಿ ಈ ಜರಾಸಂಧನ ಜೊತೆಗೆ ಯುದ್ಧ ಆಡೋದು ಯಾರಿಗೆ ಬೇಕಾಗಿದೆ ಅಂತ ಒಂದೇ ಸಲಕ್ಕೆ ಮನಸ್ಸು ಹಿಂದೆ ತೆಗೆದುಕೊಳ್ತಾನೆ. ಭೀಮಸೇನ ದೇವರು ಎದ್ದು ನಿಲ್ತಾರಲ್ಲಿ, ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಸ್ಥಿರೋನುಭಾವ ಏವ ಮೇ ಮಹಾನ್ ಅನುಗ್ರಹೋ ಹರೇಹೇ ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿಮಾಪ್ನುಮಃ. ಪ್ರಯತ್ನವನ್ನು ಮಾಡಿದರೆ ಬ್ರಹ್ಮ ಪದವಿಯನ್ನೂ ಸಾಧಿಸಬಹುದು. ಅರ್ಥಾತ್ ಯೋಗ್ಯತೆ ಇದ್ದರೆ, ಭೀಮಸೇನ ದೇವರಿಗೆ ಯೋಗ್ಯತೆ ಇದೆ, ಅವರು ಮಾತಾಡ್ತಾ ಇದ್ದಾರೆ. ಬ್ರಹ್ಮ ಪದವಿಯನ್ನು ನಾವು ಸಾಧಿಸಬಹುದು ಮಹಾಪ್ರಯತ್ನವನ್ನು ಮಾಡಿದರೆ, ಭಗವಂತನ ಅನುಗ್ರಹ ಇದ್ದರೆ, ಇದ್ದೇ ಇದೆ ನನಗೆ, ಪ್ರಯತ್ನ ಮಾಡಲೇಬೇಕು. ಮಹಾಪ್ರಯತ್ನ, ಭಗವಂತನ ಅನುಗ್ರಹ, ಇವೆರಡೂ ಸೇರಿದರೆ ನಾವು ಯಶಸ್ಸನ್ನು ಹೊಂದೋದು ನಿಶ್ಚಿತ. ನನಗಾಗೋದಿಲ್ಲ, ನನಗೆ ಮಾಡಲಿಕ್ಕಾಗೋದಿಲ್ಲ, ಈ ಜನ್ಮದೊಳಗಂತೂ ಓದಲಿಕ್ಕಾಗಲಿಲ್ಲ, ಮುಂದಿನ ಜನ್ಮದೊಳಗಾದರೂ ಓದೋ ಭಾಗ್ಯ ಕೊಡ್ರಿ ಅಂತ ಕೆಲವರು ಕೇಳ್ತಿರ್ತಾರೆ ನಮಗೆ, ನಮಸ್ಕಾರ ಮಾಡಿ ಅನುಗ್ರಹ ಮಾಡ್ರಿ, ಅದಕ್ಕೊಂದಿಷ್ಟು ಮಂತ್ರಾಕ್ಷರ ಕೊಡ್ರಿ ಅಂತ. ಏನೇನೇನೇನೂ ಆಗಿರಂಗಿಲ್ಲ, ಕೈ ಕಾಲು ಎಲ್ಲ ಗಟ್ಟಿ ಇರ್ತದೆ, ಒಳ್ಳೆ ವಯಸ್ಸಿದೆ, ಬೇಕಾದಷ್ಟು ಬುದ್ಧಿ ಸರಿ ಇರ್ತದೆ, ಊರು ಸಾಬರಿ ಎಲ್ಲ ಮಾಡಿ ನೆನಪಿಟ್ಟುಕೊಳ್ಳುವಷ್ಟು ಮೆದುಳಿಗೆ ಶಕ್ತಿ ಇರ್ತದೆ, ಎಲ್ಲ ಇರ್ತದೆ. ತಾವೇ ನಿರ್ಣಯ ಮಾಡಿ ಫೈನಲ್ ಸುಪ್ರೀಂ ಕೋರ್ಟ್ ಆರ್ಡರ್ ಬರೆದಾಗ ಬರೆದು ಬಿಡ್ತಾರೆ, ಈ ಜನ್ಮದೊಳಗೆ ಇನ್ನು ಮುಂದೆ ಸಾಧನೆ ಇಲ್ಲ, ಡೆಡ್ ಎಂಡ್, ಇಲ್ಲಿಗೆ ಮುಗಿದು ಹೋಯ್ತು ನಮ್ದೆಲ್ಲ ಸಾಧನೆ, ಇನ್ನೇನು ಉಳಿದ್ರು ಅದನ್ನು ಮುಂದಿನ ಜನ್ಮದೊಳಗೆ ಮಾಡೋದು ಅನ್ನೋದನ್ನು ನಿರ್ಣಯ ಮಾಡಿಕೊಂಡು ಹೊರಡ್ತಾರೆ. ಯಾಕೆ ಅಂತ ಕೇಳ್ತಾರೆ ಭೀಮಸೇನ ದೇವರು. ಸರ್ವಥಾ ಸಾಧ್ಯ ಇಲ್ಲ. ಯೋಗ್ಯತೆ ಇದೆ, ಶಕ್ತಿ ಇದೆ, ಪ್ರಯತ್ನ ಇದೆ. ನಮಗೆ ಪರಮಾತ್ಮ ಕೊಟ್ಟಿರತಕ್ಕಂತಹ ಶಕ್ತಿ ಎಷ್ಟಿದೆ ಅದರೊಳಗಿನ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ನಮ್ಮ ಇಡೀ ಆಯುಷ್ಯದೊಳಗೆ ನಾವು ಉಪಯೋಗಿಸೋದಿಲ್ಲ. ಯಾರು ಖಾಲಿ ಮಲ್ಕೊಂಡವರಂತೂ ಏನು ಉಪಯೋಗಿಸೋದೇ ಇಲ್ಲ, ಅದು ಪರ್ಸೆಂಟ್ ಹೇಳಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಅಖಂಡವಾಗಿ ಕೆಲಸ ಮಾಡಿದರೂ, ಬುದ್ಧಿ ಉಪಯೋಗಿಸಿದರೂ, ಸಾಧನೆ ಮಾಡಿದರೂ ಒಂದೋ ಎರಡೋ ಪರ್ಸೆಂಟು ಉಪಯೋಗಿಸಿರ್ತಾನೆ. ಐನ್ಸ್ಟೀನ್ ತನ್ನ ಇಡೀ ಜೀವನದೊಳಗೆ ಅಖಂಡವಾಗಿ ಬುದ್ಧಿಯ ಕೆಲಸ ಮಾಡಿದರೆ ಐದು ಪರ್ಸೆಂಟ್ ಉಪಯೋಗಿಸಿದ್ದಂತೆ ಅವನ ಬುದ್ಧಿ. ಅವನಿಗೆ ದೇವರು ಕೊಟ್ಟ ಬುದ್ಧಿಶಕ್ತಿಯೊಳಗಿನ ಫೈವ್ ಪರ್ಸೆಂಟ್ ಅಷ್ಟೇ ಉಪಯೋಗ ಆಗಿದೆ, ಇನ್ನು ನೈಂಟಿ ಫೈವ್ ಪರ್ಸೆಂಟ್ ವೇಸ್ಟ್ ಹೋಯಿತು, ಮಣ್ಣಿನೊಳಗೆ ಮೆದುಳು ಹಾಳಾಗಿ ಹೋಯಿತು.
ಅಖಂಡ ಕೆಲಸ ಮಾಡುವಂತಹ ಬುದ್ಧಿ ಕೆಲಸ ಮಾಡೋರದೇ ಅದು ಹಣೆ ಬಾರ. ಆದರೆ ಬರೇ ಊಟ ಮಾಡಿ ತಿಂದು ಅಲ್ಲಿ ಇಲ್ಲಿ ಹರಟಿ ಹೊಡೆಯೋರದ್ದು ಬುದ್ಧಿ ಖರ್ಚೇ ಆಗುವುದಿಲ್ಲ ಅಂತ ಹೇಳಬೇಕಷ್ಟೇ. ಅದು ಅಷ್ಟು ಶಕ್ತಿ ದೇವರು ಒಳಗೆ ಕೊಟ್ಟದ್ದಿದೆ, ಅಂತಹ ಬುದ್ಧಿ ಇದೆ, ಅಂತಹ ಯೋಗ್ಯತೆ ಇದೆ, ದೇಹ ಶಕ್ತಿ ಇದೆ, ದೇವರು ಎಲ್ಲ ಕೊಟ್ಟಿದ್ದಾನೆ. ಇಷ್ಟು ಕೊಟ್ಟರೂ ನನಗಾಗೋದಿಲ್ಲ ಅಂತನ್ನುವಂತಹ ಏನೋ ಒಂದು ನಿರಾಶಾವಾದ ಇದೆ, ಅದನ್ನು ಭೀಮಸೇನ ದೇವರು ಖಂಡನೆ ಮಾಡಿ ಹೇಳ್ತಾ ಇದ್ದಾರೆ. ಪ್ರಯತ್ನ ಮಾಡಬೇಕು, ದೇವರ ಮೇಲೆ ವಿಶ್ವಾಸ ಇಡಬೇಕು, ಪುಣ್ಯ ಸಂಪಾದನೆ ಮಾಡಬೇಕು, ಗುರುಗಳಲ್ಲಿ ಶ್ರದ್ಧೆ ಇಡಬೇಕು, ಮುನ್ನುಗ್ಗಬೇಕು, ಸಾಧಿಸಬೇಕು ಮನುಷ್ಯ ತನಗೆ ಯೋಗ್ಯವಾದದ್ದನ್ನು. ಯಾವುದು ನಿನಗೆ ಅಯೋಗ್ಯ ಅಂತ ಹೇಳಿದ್ದಾರೆ ಅದನ್ನು ಪ್ರಯತ್ನ ಮಾಡಲಿಕ್ಕೆ ಹೋಗಬಾರ್ದು. ನಾನೇ ದೇವರಾಗ್ತೀನಿ ಅಂತ ಪ್ರಯತ್ನ ಮಾಡಿದರೆ ಏನಾಗುವುದಿಲ್ಲ, ತಮಸ್ಸಾಗ್ತದೆ, ನರಕ ಆಗ್ತದೆ. ಆದರೆ ಯಾವುದು ನಮಗೆ ಯೋಗ್ಯವೋ ಅದನ್ನು ಅವಶ್ಯವಾಗಿ ಪ್ರಯತ್ನ ಮಾಡಿ ಸಾಧಿಸಬೇಕು. ನೀನು ಹೀಗೆ ಮಾಡಬೇಡ ಅಂತ ಭೀಮಸೇನ ದೇವರು ಉತ್ಸಾಹವನ್ನು ಕೊಡ್ತಾರೆ. ಕೃಷ್ಣ ಪರಮಾತ್ಮ ಅವನು ಹೇಳ್ತಾನೆ, ನೀನೇನು ಹೆದರಬೇಡ, ನಾನು ಕೇವಲ ನೀತಿಯನ್ನು ತಿಳಿಸಿಕೊಡೋದಕ್ಕೆ ನಾನು ದ್ವಾರಕಾಪಟ್ಟಣ ನಿರ್ಮಾಣ ಮಾಡಿದೆ. ರಾಜರು ಹೇಗೆ ತಮ್ಮ ಪ್ರಜೆಗಳ ರಕ್ಷಣೆಗಾಗಿ ವಿಚಾರ ಮಾಡಬೇಕು ಶತ್ರುಗಳು ದಾಳಿ ಮಾಡಿದಾಗ ಅಂತ ಅಷ್ಟೇ ಹೊರತು ನಾನೇನು ಹೆದರಿ ಹೋದದ್ದಲ್ಲ. ನೀನೇನು ಚಿಂತೆ ಮಾಡಬೇಡ, ನಾವು ಮೂರು ಜನ ಹೋಗಿ ಬರ್ತೇವೆ ಅಂದರೆ ಮತ್ತೂ ಯುಧಿಷ್ಠಿರ ಅಳತಾ ಇದ್ದಾನೆ. ಮೂರು ಜನ ಯಾಕೆ ಹೋಗ್ತೀರಿ, ಒಬ್ಬರು ಹೋದ್ರೆ ಒಬ್ಬರರ ಇರಲಿ ನಮಗೆ ಎಂದವ. ನೀನು ಮನಸ್ಸಿದ್ದಂತೆ, ಇವರಿಬ್ಬರೂ ನನಗೆ ಕಣ್ಣಿದ್ದಂತೆ, ಮೂರನ್ನೂ ಒಮ್ಮೆ ನಾನು ಕಳ್ಕೊಂಡ್ಬಿಟ್ರೆ ಗತಿ ಏನು ಅಂತ ಅಂದ್ರೆ ಹೋಗೇ ಬಿಡ್ತಾರೆ ಅಂತ ಖಾತ್ರಿ ಅವನಿಗೆ. ಆಗ ಪರಮಾತ್ಮ ಅಂದ, ಮತ್ತೆ ಭೀಮಸೇನ ದೇವರಂತಾರೆ, ನಾ ಒಬ್ಬರು ಸಾಕು, ಭಗವಂತನ ಮೇಲೆ ವಿಶ್ವಾಸ ಇರುವ ಅವನ ಅನುಗ್ರಹದಿಂದ ಬಲ ಪಡೆದ ನಾನು ಸಾಕು, ಎಲ್ಲ ಕಲ್ಯಾದಿ ದೈತ್ಯಗಳನ್ನು ಕುಟ್ಟಿ ಪುಡಿ ಮಾಡ್ತೇನೆ. ಅಂಥದ್ದು ದೇವರನ್ನ ಜೊತೆಗೆ ಕರ್ಕೊಂಡು ಹೋದಾಗಲೂ ನಮಗೆ ಅನರ್ಥ ಆಗ್ತದೆ ಅಂತ ನೀವು ಹೆದರ್ತೀಯಲ್ಲ, ಎಂಥದ್ದು ಅಬದ್ಧ ಇದು, ನೀನೇನೂ ಹೆದರಬೇಡ, ನಾವು ಹೋಗಿ ಬರ್ತೇವೆ ಅಂತ ಭೀಮಸೇನ ಧೈರ್ಯ ದೇವರು ಧೈರ್ಯವನ್ನು ತುಂಬಿದ್ದಾರೆ. ಇಬ್ಬರು ಕೂಡಿ ಹೊರಟಿದ್ದಾರೆ. ಹೋಗುವಾಗ ಯಾವ ವೇಷದಿಂದ ಹೋಗಬೇಕು ಅಂತ ವಿಚಾರ ಬಂತು. ಕೃಷ್ಣ ಪರಮ ಬ್ರಾಹ್ಮಣರ ವೇಷದಿಂದ ಹೋಗ್ತಾರೆ. ಬ್ರಾಹ್ಮಣರ ವೇಷದಿಂದ ಹೋಗ್ತಾರೆ, ಭಿಕ್ಷೆಯನ್ನು ಕೇಳ್ತಾರೆ. ಯಾವ ಭಿಕ್ಷೆ? ಯುದ್ಧ ಭಿಕ್ಷೆಯನ್ನು ಕೇಳ್ತಾರೆ. ನಾವು ಬಂದವರು ಕ್ಷತ್ರಿಯರು, ನಮಗೆ ಊಟದ ಭಿಕ್ಷೆ ಬೇಕಾಗಿಲ್ಲ, ಯುದ್ಧದ ಭಿಕ್ಷೆ ಬೇಕು ಅಂತ ಕೇಳ್ತಾರೆ ಹೋದ ತಕ್ಷಣ. ನೋಡ್ರಿ, ಯಾಕೆ ವೇಷ ಹಾಕ್ಕೊಂಡಿದ್ರು ಅನ್ನೋದಕ್ಕೆ ನಿಮಗೆ ಕಾರಣನೇ ಗೊತ್ತಾಗೋದಿಲ್ಲ ಭಾಗವತ ನೋಡಿದರೆ. ವೇಷ ಹಾಕಿದ್ದು ಅವನಿಗೆ ಮೋಸ ಮಾಡ್ಲಿಕ್ಕೆ ಹೋಗೋದಾಗಿದ್ರೆ ಹೋದ ಕೂಡಲೇ ಹೇಳ್ಬೇಕು ಯಾಕೆ ಮತ್ತೆ ನಾವು ಕ್ಷತ್ರಿಯರು, ನಾನು ಕೃಷ್ಣ, ಇವನು ಭೀಮ, ಇವನು ಅರ್ಜುನ. ಹೋದ ತಕ್ಷಣ ಕೃಷ್ಣ ಹೇಳೋ ಮಾತಿದು. ಮತ್ತೆ ಹೇಳೋದೇ ಆಗಿದ್ರೆ ವೇಷ ಬದಲಾಯಿಸಿಕೊಂಡು ಯಾಕೆ ಹೋದ್ರು? No answer. ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಅದಕ್ಕೆ ಕಾರಣ ಕೊಡ್ತಾರೆ. ಯಾಕೆ ಹಾಗೆ ಹೋದರು ಅಂದರೆ, ಭೀಮಸೇನ ದೇವರ ಕೃಷ್ಣ ಪರಮಾತ್ಮನ ಉದ್ದೇಶ ಏನಿತ್ತು ಅಂದರೆ, ಈ ಜರಾಸಂಧ ಜರಾಸಂಧ ಅಂದರೆ ಎಲ್ಲರೂ ಇಷ್ಟು ಹೆದರ್ತಾರೆ, ಇವನೇನಿವನು, ಇವನನ್ನು ಸೋಲಿಸಬೇಕಾದ್ರೆ ನಮಗೇನೇನೇನೇನೇನೇನೋ ಆಯುಧ ಬೇಕಾಗಿಲ್ಲ, ಸುಮ್ಮನೆ ವಾಕಿಂಗ್ ಹೋದಾಗ ಹೋಗಿ ಒಂದು ಕಪಾಳಿ ಹೊಡೆದು ಕೊಂದು ಬರ್ತೀವಿ, ಅಷ್ಟು ಸಾಮರ್ಥ್ಯ ನಮಗದ ಅಂತ ತೋರಿಸ್ಬೇಕಾಗಿತ್ತು ಅವರಿಗೆ. ಅನ್ನೋದಕ್ಕಾಗಿ ಇವನು ಚಕ್ರ, ಶಂಖ, ಗದಾ, ಪದ್ಮ ಎಲ್ಲ ಆಯುಧಗಳನ್ನು ಇವನಿಟ್ಟ. ಗದಾವನ್ನು ಅವರೂ ಇಟ್ಟರು. ಎಲ್ಲ ಆಯುಧಗಳನ್ನು ಬಿಟ್ಟು ಕೈ ಬೀಸ್ಗೋತ್ ಹೋದರು. ಕೈ ಬೀಸ್ಗೋತ್ ಹೋದ್ರೆ ಹೋಗಲಿ, ಕ್ಷತ್ರಿಯ ವೇಷದಿಂದ ಹೋಗಬೇಕಾಗಿತ್ತು. ಕಿರೀಟಾದಿಗಳನ್ನು ಹಾಕಿಕೊಂಡು ಒಳ್ಳೆ ಪೋಷಾಕ್ ಹಾಕೊಂಡು ಹೋಗಬೇಕಾಗಿತ್ತು. ಆಯುಧ ಬಿಟ್ಟರೆ ಏನಾಗ್ತಿತ್ತು ಅಂದರೆ ಅದಕ್ಕೊಂದು ಕ್ಷತ್ರಿಯರ ಧರ್ಮ ಇದೆ. ಒಬ್ಬ ಕ್ಷತ್ರಿಯ ಇನ್ನೊಬ್ಬ ಕ್ಷತ್ರಿಯನ ಹತ್ತಿರ, ರಾಜನ ಹತ್ತಿರ ಹೋಗಬೇಕಾಗಿದ್ರೆ ಆಯುಧಗಳಿಂದ ಕವಚಾದಿಗಳಿಂದ ಸಹಿತನಾಗೇ ಹೋಗಬೇಕು. ಇದು ಕ್ಷತ್ರಿಯರಿಗೆ ವಿಹಿತವಾದ ಒಂದು ಧರ್ಮ. ನಿರಾಯುಧ ಕ್ಷತ್ರವೇಷ ನೈವಯೋಗ್ಯ ಕಥಂಚನ. ಆಯುಧ ಇಲ್ಲದೆ ಕ್ಷತ್ರಿಯರು ಹೊರಗಡೆಗೆ ಹೋಗಬಾರದು, ಇದು ಅವರದೊಂದು ಧರ್ಮ. ಇವತ್ತು ಕೆಲವರು ಧರ್ಮ ಇಟ್ಕೊಂಡಾರಲ್ಲ, ಚಾಕು ಇಲ್ಲದೆ ಎಲ್ಲಿ ಹೋಗೋದಿಲ್ಲ. ಆ ತರಹದ ಧರ್ಮ ಕ್ಷತ್ರಿಯರಿಗೆಲ್ಲರಿಗೂ ಇತ್ತು ಪ್ರಾಚೀನ ಕಾಲದೊಳಗೆ. ಅವರು ಎಲ್ಲೇ ಹೋಗಲಿ ಆಯುಧ ಇರಲೇಬೇಕು. ಯಾಕೆ? ಕ್ಷತಾತ್ಕಿಲತ್ರಾಯತ ಇತ್ಯುದಗ್ರಹ ಕ್ಷತ್ರಸ್ಯ ಶಬ್ದೋ ಭುವನೇಶ ರೂಢ. ಎಲ್ಲಿ ಯಾರಿಗೆ ಏನು ಆಪತ್ತು ಬರ್ತದೆ ಗೊತ್ತಿಲ್ಲ, ಯಾವಾಗ ಆಪತ್ತು ಬಂದಾಗ ಹೇಗೆ ರಕ್ಷಣೆ ಮಾಡಬೇಕು. ಆ ಹೊತ್ತಿಗೆ ಒಂದು ಸ್ವಲ್ಪ ನಿಂದ್ರೆ ನಾನು ಆಯುಧ ತೊಗೊಂಬರ್ತೀನಿ ಅಂತ ಹೋದಾಗ ಸತ್ತು ಹೋಗಿರ್ತಾರೆ ಅಲ್ಲಿ ಪ್ರಜೆಗಳು. ರೆಡಿ ಇರಬೇಕು ಯಾವಾಗಲೂ ಆಯುಧಗಳು ಅನ್ನೋದಕ್ಕಾಗಿ ಕ್ಷತ್ರಿಯರಿಗೆ ಒಂದು ಧರ್ಮವನ್ನು ಹೇಳಿಕೊಟ್ಟಿದ್ದಾರೆ ಶಾಸ್ತ್ರದೊಳಗೆ. ಆದ್ದರಿಂದ ಕ್ಷತ್ರಿಯ ವೇಷದೊಳಗೆ ಹೋದರೆ ನಾವು ಆಯುಧ ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ. ಆಯುಧ ತಗೊಂಡು ಹೋದರೆ ಆಯುಧ ಇಲ್ಲದೇ ಇದ್ದರೂ ಇವನನ್ನು ಎದುರಿಸುವ ಸಾಮರ್ಥ್ಯ ನಮಗಿದೆ ಅಂತ ನಮಗೇನು ತೋರಿಸ್ಬೇಕಾಗಿದೆ, ಅವನನ್ನು ಅಷ್ಟು ತುಚ್ಛ ಮಾಡಬೇಕಾಗಿದೆ, ಅದನ್ನು ಮಾಡಲಿಕ್ಕಾಗೋದಿಲ್ಲ. ಹಾಗಾದರೆ ಬ್ರಾಹ್ಮಣ ವೇಷದಲ್ಲಿ ಹೋಗೋಣ. ವೇಷ ಬ್ರಾಹ್ಮಣರದಾದಾಗ ಆಯುಧವನ್ನು ನಾವು ಧಾರಣ ಮಾಡುವ ಅನಿವಾರ್ಯತೆ ಇರೋದಿಲ್ಲ. ಅನಿವಾರ್ಯತೆ ಇಲ್ಲದೇ ಇದ್ದಾಗ ನಾವು ಖಾಲಿ ಕೈಲಿ ಹೋದರೆ ಅವನನ್ನು ತುಚ್ಛ ಅಂತ ತೋರಿಸಲಿಕ್ಕೆ ಅನುಕೂಲವಾಗ್ತದೆ ಅನ್ನೋ ಉದ್ದೇಶಕ್ಕೆ ಬ್ರಾಹ್ಮಣ ವೇಷವೇ ಹೊರತು ತಮ್ಮ ಹೆಸರು ಹೇಳ್ಕೊಳ್ಳಿಕ್ಕೆ ಹೆದರಿ ಹೋದದ್ದಲ್ಲ. ಹೋದ ತಕ್ಷಣ ಮೊದಲನೇ ಕೆಲಸ ತಮ್ಮ ಹೆಸರು ಹೇಳ್ಕೊಂಡಿದ್ದೇ ಇವರು. ಸರಿ, ಹೋಗಿದ್ದಾರೆ. ಹೋಗುವಾಗಲೂ ನಾವು ಮಿತ್ರರಾಗಿ ಬಂದಿಲ್ಲ ಅಂತ ತೋರಿಸ್ಬೇಕು ಅನ್ನೋದಕ್ಕಾಗೇನೆ ಹಿತ್ತಲ ಬಾಗಿಲಿಂದ ಹೋದರು. ನಾವು ಶತ್ರುಗಳು ಅನ್ನೋದನ್ನು ತೋರಿಸ್ತಾನೆ ಹೋಗಿದ್ದಾರೆ. ದೊಡ್ಡದಾದ ಒಂದು ಪರ್ವತವನ್ನು ಭಾರೀ ಪ್ರೀತಿ ಮಾಡ್ತಿದ್ದ ಅವನು, ಅದನ್ನು ಕುಟ್ಟಿ ಪುಡಿ ಮಾಡಿ ಆ ಪರ್ವತದ ಶಿಖರವನ್ನು ನಾಶ ಮಾಡಿದ್ದಾರೆ. ಮೂರು ನಗಾರಿಗಳನ್ನು ಇಟ್ಟಿದ್ದ, ಅದನ್ನು ನಾಶ ಮಾಡಿದರು. ಅವೆಲ್ಲ ಅವನ ಕೀರ್ತಿಯ ಪ್ರತೀಕಗಳು. ಅಲ್ಲಿಂದಲೇ ಇವನ ಪರಾಭವ ಇವನಿಗೆ ಮನಸ್ಸಿಗೆ ಅನಿಸ್ತಾ ಇದೆ. ಇಷ್ಟಿದ್ರೂ ಅವನು ವಿಚಾರ ಮಾಡ್ತಾನೆ, ಇಷ್ಟೆಲ್ಲ ಮಾಡಿದ್ದಾರೆ ಇವರು, ಮೋಸ ಮಾಡಲಿಕ್ಕೆ ಬಂದಿದ್ದಾರೆ ಇವರು, ಕೃಷ್ಣ ಭೀಮ ಅರ್ಜುನ ಅಂತ ಎಲ್ಲ ಹೇಳಿಕೊಂಡು ಬಿಟ್ಟಿದ್ದಾರೆ. ಇಷ್ಟಾದರೂ ಕೂಡ ವೇಷ ಮಾತ್ರ ಬ್ರಾಹ್ಮಣರ ವೇಷ ಇದೆ. ದಾನ ಕೊಡ್ರಿ ಅಂತ ಮಧ್ಯಾಹ್ನದ ಹೊತ್ತಿಗೆ ಅತಿಥಿಗಳಿಗೆ ದಾನ ಕೊಡೋ ಹೊತ್ತಿನೊಳಗೆ ಬಂದು ದಾನ ಕೊಡ್ರಿ ಅಂತ ತಾವು ಕೇಳ್ಯಾರ.
ಇಂಥ ಹೊತ್ತಿನೊಳಗೆ ನಾನು ಇಲ್ಲ ಅಂದರೆ ಅಪಕೀರ್ತಿ ಬರ್ತದೆ, ಕೀರ್ತಿ ಕಾಮುಕನಾಗಿ ದಾನ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ. ಬಲಿರಾಜ ಯಾವ ರೀತಿಯಾಗಿ ಎಷ್ಟೇ ಕಷ್ಟ ಆಗ್ತದೆ ಇವನು ವಿಷ್ಣು ಅಂತ ಗೊತ್ತಿದ್ರೂ ದಾನ ಮಾಡ್ತೀನಿ ಅಂತ ಹೇಗೆ ಸಂಕಲ್ಪ ಮಾಡಿದ, ಅದರಿಂದ ಅವನ ಕೀರ್ತಿ ಇವತ್ತಿಗೂ ಅಜರಾಮರವಾಗಿದೆ. ಹಾಗೆ ನಾನು ಯಾಕೆ ಪ್ರತಿಜ್ಞೆ ಮಾಡಬಾರ್ದು, ಆಗಲಿ ನೀವೇನು ಕೇಳ್ತೀರಿ ಕೊಡ್ತೀನಿ ಅಂತಂದ. ಯುದ್ಧ ಭಿಕ್ಷೆಯನ್ನು ಕೊಡು ಅಂದರು. ನಮ್ಮೂರಲ್ಲಿ ಯಾರು ಬೇಕಾದವರನ್ನು ನೀನು ಆರಿಸಿಕೋ ಅಂದರು. ನೋಡಿದ, ನಿನಗಂತೂ ಹದಿನೆಂಟು ಸಲ ಯುದ್ಧ ಆಡಿದಿ, ಹೆದರಿ ಹೋಗಿ ಸಮುದ್ರದೊಳಗೆ ಕೂತಿದ್ದಿ, ನಿನ್ನಂತಹ ಹೆದರು ಪುಕ್ಕನ ಜೊತೆಗೆ ನಾ ಯಾಕೆ ಯುದ್ಧ ಮಾಡಲಿ ಅಂತ ನಡ್ಕೋ ತಂದ. ಒಳಗೆ ತನಗೆ ಹೆದರಿಕೆ ಆಗ್ಲಿಕ್ಕತ್ತದೆ. ಹದಿನೆಂಟು ಸಲ ಏಟು ತಿಂದಿದ್ದು, ಬಲರಾಮದೇವರು ಹೊಡೆದದ್ದು ಅದೆಲ್ಲ ನೆನಪಾಗಿ ಇನ್ನೇನಾದರೂ ಇವನ ಕೈಗೆ ಸಿಕ್ಕರೆ ನಾನೇನು ಬದುಕೋದಿಲ್ಲ ಅನ್ನೋದು ಖಾತ್ರಿಯಾಗಿ, ಬದುಕಿದ್ರೆ ಬದುಕೇನು ಅನ್ನೋ ಸಂಶಯ ಆದರೂ ಮನಸ್ಸಿಗಿರಲಿ, ಇವನ ಹತ್ರ ಸಿಕ್ಕರೆ ನಾನು ಸತ್ತು ಹೋಗೋದು ನಿಶ್ಚಿತ ಅನ್ನೋದಕ್ಕೋಸ್ಕರವಾಗಿ ಪರಮಾತ್ಮ ಜರಾಸಂಧ ಕೃಷ್ಣನನ್ನು ಬೇಡ ಅಂದ. ಇನ್ನು ಅರ್ಜುನನ ಕಡೆ ನೋಡ್ತಾನೆ, ಇದೇನು ಕೂಸು ಅಂದ್ಬಿಟ್ಟ. ಪಂಚ ಪಂಚಾಶದಬ್ದ, ಐವತ್ತೈದು ವರ್ಷದ ಕೂಸಿದು ಅಂದ. ಐವತ್ತೈದು ವರ್ಷ ಆಗಿತ್ತು ಅಷ್ಟೊತ್ತಿಗೆ ಅರ್ಜುನನಿಗೆ. ಸಣ್ಣ ಕೂಸಿದು, ಇದ್ರ ಜೊತೆಗೆ ಯಾಕೆ ಇದು ಕರ್ಕೊಂಡೇ ಯಾಕೆ ಬಂದಿನಿ ಇವನ್ನ, ಸುಮ್ಮನೆ ಮನೆಯೊಳಗೆ ಕೂಡಿಸ್ಬಾರ್ದೇನು, ಅಲ್ಲೇ ಅಲ್ಲೇ ಆಟ ಆಡ್ಕೋತ ಕೂಡ್ತಿದ್ದ ಪಾಪ ಅಂತ. ಅಷ್ಟು ಮಾತು ಜರಾಸಂಧನ ಕಡೆಯಿಂದ ಅನಿಸ್ಬೇಕಾಗಿತ್ತು. ಅದಕ್ಕೆ ಅವನು ಕರ್ಕೊಂಡೋಗಿದ್ದ. ಅರ್ಜುನಂದ ಏನೂ ಕೆಲಸ ಇದ್ದಿದ್ದಿಲ್ಲ. ಜರಾಸಂಧನನ್ನು ಕೊಲ್ಲುವವರು ಭೀಮಸೇನ ದೇವರು, ಅವರಿಗೆ ಯಾರ ಸಹಾಯನೂ ಬೇಕಾಗಿಲ್ಲ. ಆ ಜರಾಸಂಧ ಕೊಂದಂತಹ ಜರಾಸಂಧನನ್ನು ಕೊಂದದ್ದು ಬಹಳ ದೊಡ್ಡದಾದಂತಹ ಪುಣ್ಯದ ಕೆಲಸ ಅದು. ಅಷ್ಟು ಅಧಾರ್ಮಿಕನಾದ ನಾಸ್ತಿಕ, ದುಷ್ಟ, ನೀಚ ಅಂತಹ ಮಾನವರ ರಕ್ತವನ್ನು ಮತ್ತೆ ಚಲ್ಲಿಸುವಂತಹ ಭಾರೀ ಕ್ರೂರಿಯಾದ ವ್ಯಕ್ತಿ, ಅವನನ್ನು ಸಂಹಾರ ಮಾಡೋದರಿಂದ ಬರೋ ಪುಣ್ಯ ಅಂದರೆ ರಾಜಸೂಯಾಶ್ವಮೇಧಯಾಗ ಮಾಡಿದರೆ ಅಷ್ಟು ಪುಣ್ಯ ಬಂದಿಲ್ಲ, ಅಷ್ಟು ಪುಣ್ಯ ಬಂದದ ಅಂತಂತಾರೆ ವಾಯುಸ್ಥಿತಿಯೊಳಗೆ. ಯಾವತ್ ಪ್ರತ್ಯಕ್ಷ ಭೂತಂ ನಿಖಿಲ ಮಖಭುಜಂ ತರ್ಪಯಾಮಾಸಿತಾಸೌ ತಾವತ್ಯಾಯೋಜಿ ತೃಪ್ತ್ಯಾ ಕಿಮುವದ ಭಗವನ್ ರಾಜಸೂಯಾಶ್ವಮೇಧೇ. ಅದಕ್ಕೂ ಹೆಚ್ಚಿನ ಪುಣ್ಯ ಈ ದುಷ್ಟನ ಸಂಹಾರ ಮಾಡಿ ಪಶು ಮಾರಣ ಮಾಡಿ ಇವರೇನು ಸಮರ್ಪಣೆ ಮಾಡಿದರೋ ಪರಮಾತ್ಮನಿಗೆ, ಅದರಿಂದ ಮಹಾಪುಣ್ಯ ಬಂತು. ಆ ಪುಣ್ಯವನ್ನು ಎಲ್ಲಿಯೋ ಪರಮಾತ್ಮ ಸರ್ವತ್ರ ವ್ಯಾಪ್ತ, ಎಲ್ಲ ಕಡೆಗಿದ್ದದ್ದನ್ನೂ ಭೀಮಸೇನ ದೇವರು ಸ್ಮರಣೆ ಮಾಡ್ತಾರೆ, ಕಾಣ್ತಾರೆ. ಆದರೂ ಎಲ್ಲರಿಗೂ ಕಾಣುವಂತೆಯೂ ಪರಮಾತ್ಮ ಇದ್ದಾಗ ಆ ಪರಮಾತ್ಮನಿಗೆ ಅದನ್ನು ಸಮರ್ಪಣೆ ಮಾಡಿದರೆ ವಿಶೇಷ ಫಲ ಅಂತೆ. ಭೀಮಸೇನ ದೇವರಿಗೆ ಎಲ್ಲ ಕಡೆಗೆ ದೇವರು ಕಾಣಿಸ್ತಾನೆ. ಆದರೆ ಭೀಮಸೇನ ದೇವರ ಜೊತೆಗೆ ಇನ್ನುಳಿದವರಿಗೂ ಎಲ್ಲರಿಗೂ ಕಾಣುವಂತೆ ದೇವರು ಪ್ರತ್ಯಕ್ಷನಾದಾಗ ಆ ದೇವರಿಗೆ ಆ ಫಲವನ್ನು ಸಮರ್ಪಣೆ ಮಾಡಿದರೆ ಭಾರೀ ಪುಣ್ಯ ವಿಶೇಷ. ಅದಕ್ಕೆ ಆ ಪುಣ್ಯ ಭೀಮಸೇನ ದೇವರಿಗೆ ಕೊಡಬೇಕು ಅನ್ಲಿಕ್ಕೆ ತಾ ಬಂದಿದ್ದ ಸ್ವತಃ ಕೃಷ್ಣ. ಕೊಲ್ಲಿಕ್ಕೆ ಭೀಮಸೇನ ದೇವರನ್ನ ಕರ್ಕೊಂಡ್ಬಂದಿದ್ದ, ಅಪಮಾನ ಮಾಡಿಸಲಿಕ್ಕೆ ಅರ್ಜುನನ ಕರ್ಕೊಂಡ್ಬಂದಿದ್ದ. ಮೂರು ಮಂದಿ ಯಾಕೆ ಹೋಗಿದ್ರು ಅನ್ಲಿಕ್ಕೆ ಶ್ರೀಮದಾಚಾರ್ಯರು ಸ್ಪಷ್ಟ ಕಾರಣ ಕೊಡ್ತಾರೆ. ಬೇರೆಯವರು ಈ ಕಾರಣ ಹೇಳಲಿಕ್ಕಾಗುವುದಿಲ್ಲ. ತಾನು ಬಂದದ್ದು ಆ ಫಲವನ್ನು ಪ್ರತ್ಯಕ್ಷ ಸ್ವೀಕಾರ ಮಾಡೋದಕ್ಕೆ, ಅರ್ಜುನನನ್ನು ಕರೆದುಕೊಂಡು ಬಂದದ್ದು ನಾನು ಭಾರೀ ಸಮರ್ಥ, ನನಗಿಂತಲೂ ಯಾರೂ ಮೀರಿದವರಿಲ್ಲ ಅಂತ ಅವನಿಗೆ ಅಹಂಕಾರ ಬಂದಿತ್ತು. ಭೀಮಸೇನ ದೇವರ ಮುಂದೆ ನೀನೇನೂ ಅಲ್ಲ ಹುಳ ಅಂತ ತೋರಿಸ್ಬೇಕಾಗಿತ್ತು.
ಜರಾಸಂಧನನ್ನು ಕೊಲ್ಲೋದೇ ಬೇಕಾಗಿತ್ತು ಅಂತ ಭೀಮಸೇನ ದೇವರನ್ನ ಕಂಬಂದ. ಮೂರು ಮಂದಿನ ಕರ್ಕೊಂಬರ್ಲಿಕ್ಕೆ ಮೂರು ಕಾರಣಗಳು. ಜೊತೆಗೆ ಬ್ರಾಹ್ಮಣ ವೇಷದಿಂದ ಬರೋದಕ್ಕೆ ಅವನನ್ನು ತುಚ್ಛ ಅಂತ ತೋರಿಸುವ ಉದ್ದೇಶ, ಹಿತ್ತಲ ಬಾಗಿಲದಿಂದ ಬರೋದಕ್ಕೆ ಶತ್ರುಗಳು ಅಂತ ತೋರಿಸುವ ಉದ್ದೇಶ ಇತ್ತು ಎಂಬುದಾಗಿ ಶ್ರೀಮದಾಚಾರ್ಯರು ಈ ಕಥೆಗಳ ಹಿನ್ನೆಲೆಯನ್ನು ನಮಗೆ ತಿಳಿಸ್ತಾರೆ. ಯುದ್ಧ ಪ್ರಾರಂಭವಾಗಿದೆ. ಯದ್ಯಪಿ ತತ್ಕ್ಷಣಕ್ಕೆ ಭೀಮಸೇನ ದೇವರ ಸಂಹಾರ ಮಾಡಬಹುದಾಗಿತ್ತು. ನೀವು ತಿಳಿದಂತೆ ಮೂರು ಮೂರು ಜನರ ವರ, ಬ್ರಹ್ಮ, ರುದ್ರ, ದುರ್ವಾಸ, ಮೂರು ಜನರ ವರ ಇದೆ. ರುದ್ರದೇವರು ದುರ್ವಾಸರ ವರವನ್ನಂತೂ ಏನು ಸರಿಸಿ ಒಗೆಯಬಹುದು. ಬ್ರಹ್ಮದೇವರು ನಮಗೆ ಸಮಾನರು ಯೋಗ್ಯತೆಯಲ್ಲಿ, ಅವರ ವರವನ್ನೂ ಮೀರಿಸುವ ಸಾಮರ್ಥ್ಯ ನನಗಿದೆ. ಮಯಾ ವರ ವಿಲಂಘಿತ ಹ್ಯನೇಕಶ ಸ್ವಯಂಭುವಃ. ಆದರೆ ಸಮಾನನೀಯ ಏವಮೇ ತತೋತ್ರ ಮಾನಯಾಮ್ಯಹಂ. ಒಂದು ಸ್ವಲ್ಪ ಮರ್ಯಾದೆ ಕೊಡೋಣ ಆಗಾಗ ಆಗಾಗ ಅಂತ ನೆನಪಾದಾಗಷ್ಟು ಮರ್ಯಾದೆನೂ ಕೊಡ್ತಿದ್ರು. ಈಗ ನೆನಪಾಯ್ತು, ಒಂದು ಸ್ವಲ್ಪ ಮರ್ಯಾದೆ ಕೊಡೋಣ ಬ್ರಹ್ಮದೇವರ ವರಕ್ಕೆ ಅಂತ ಹೇಳಿ ಅವಧ್ಯ ಆಗುವಂತ ಅವರು ವರ ಕೊಟ್ಟಿದ್ದಾರೆ. ಸಾಯೇ ಬೇಡ ಅಂತ ವರ ಕೊಟ್ಟಾರೆ. ಒಂದು ಹದಿನೈದು ದಿವಸ ಸಾವನ್ನು ಪೋಸ್ಟ್ಪೋನ್ ಆದರೂ ಮಾಡೋಣ, ಅಷ್ಟು ಮಾಡದೇ ಇದ್ರೆ ಬ್ರಹ್ಮದೇವರ ವರಕ್ಕೆ ಅಂತ ಹೇಳಿ ಹದಿನೈದು ದಿವಸ ಲೀಲೆಯಿಂದ ಯುದ್ಧ ಆಡಿದಂತೆ ತೋರಿಸಿ, ಆಮೇಲೆ ಭೀಮಸೇನ ದೇವರು ಸರ್ವಜ್ಞರು, ಪರಮಾತ್ಮನ ಅನುಗ್ರಹದಿಂದ ಸ್ವಾಭಾವಿಕ ಜ್ಞಾನ ಇದೆ. ಆದರೂ ಹೇಗೆ ಶಕ್ತಿತಃ ಲೇಷತಃ ಅಂತ ಶ್ರೀಮದಾಚಾರ್ಯರು ಬರೆದಿದ್ದೇನೆ ಮತ್ತು ಲೇಷತಃ ಅಂತ ಬರೀಬೋದಾಗಿತ್ತು. ಆದರೆ ತಾವು ವ್ಯಾಖ್ಯಾನ ಬರೆಯುವಾಗ ಶಕ್ತಿತಃ ಅಂತ ಬರೆದರು, ಅದನ್ನು ಮತ್ತೆ ತಿದ್ದಿಸಿಕೊಂಡು ಲೇಷತಃ ಅಂತ ಮಾಡಿಸಿಕೊಂಡರು. ದೇವರದು ಒಂದು ಸ್ವಲ್ಪ ಅಲ್ಲಿ ಕೈವಾಡ ಇರಲಿ ಅಂತ. ಅದರಂತೆ ಪರಮಾತ್ಮ ಭೀಮಸೇನ ದೇವರಿಗೆ ಸ್ವತಃ ಪರಮಾತ್ಮನ ಪ್ರೇರಣೆಯಿಂದ ಸರ್ವಜ್ಞರಾದವರಿಗೆ ಎಲ್ಲವೂ ಗೊತ್ತು. ಆದರೂ ಯುದ್ಧ ಆಡಿದರೆ ನೀ ಹೀಗೆ ಯುದ್ಧ ಆಡ್ಕೋತ ಕೂತ್ರೆ ನಡೆಯುವುದಿಲ್ಲ. ಇವನು ಜರಾಸಂಧ, ಜರ ಅಂತಿವಳ ತಾಯಿ, ಇವನು ಎರಡು ಹೋಳಾಗಿ ಹುಟ್ಟಿದ್ದ. ಇಬ್ಬರ ಮ ಹೊಟ್ಟೆಯೊಳಗೆ, ಇಬ್ಬರು ಸವತಿಯರೊಳಗೆ ಅರ್ಧರ್ಧ ಹುಟ್ಟ್ಯಾನೆ ಇವನು. ಆ ಜರ ಅನ್ನುವಳು ಬಂದು ಜೋಡಿಸ್ತಾಳೆ, ಜೋಡಿಸಿ ಪುನಃ ಇವನನ್ನು ನಿರ್ಮಾಣ ಮಾಡಿದ್ದು. ಜರ ಜೋಡಿಸಿದ್ದರಿಂದಲೇ ಇವನಿಗೆ ಜರಾಸಂಧ ಅಂತ ಹೆಸರು. ಆ ಮರ್ಮದೊಳಗೆ ಸರಿಯಾಗಿ ನೀನು ಭೇದನ ಮಾಡಿ ಅದನ್ನು ಒಗೆದು ಬಿಡು ಅಂತ ಪರಮಾತ್ಮ ಸೂಚನೆ ಮಾಡ್ತಾನಂತೆ. ಆ ಸಂಚಿಂತ್ಯ ಅರಿವಧೋಪಾಯಂ ಭೀಮಸ್ಯ ಅಮೋಘ ದರ್ಶನಃ ದರ್ಶಯಾಮಾಸ ವಿಟಪಂ ಪಾಟಯನ್ನಿವ ಸಂಜ್ಞೆಯ. ಒಂದು ಗಿಡ ತೆಗೆದುಕೊಂಡು ಅದನ್ನು ಮುರಿದು ಒಗೆದು ತೋರಿಸಿದ್ದಾನೆ, ಹಂಗೆ ಮುರಿಯವನನ್ನ ಅಂತ. ಇಷ್ಟು ಹೇಳಬೇಕೇನು ಭೀಮಸೇನ ದೇವರಿಗೆ? ಅಲ್ಲ, ಎಲ್ಲಾನೂ ದೇವರೇ ಹೇಳಬೇಕು, ಆ ವಿಷಯ ಬೇರೆ. ಆದರೆ ಒಳಗಿದ್ದೇ ಪರಮಾತ್ಮ ಇಷ್ಟು ಜ್ಞಾನ ಕೊಟ್ಬಿಟ್ಟಿದ್ದಾನೆ ಭೀಮಸೇನ ದೇವರಿಗೆ. ಪ್ರತ್ಯೇಕ ಹೇಳೋದು ಬೇಕಾಗಿರಲಿಲ್ಲ, ಆದರೂ ಪರಮಾತ್ಮ ಹೇಳಿದಂತೆ ತೋರಿಸಿದ್ದಾನೆ. ಅದನ್ನು ಭೀಮಸೇನ ದೇವರು ಸರಿಯಾಗಿ ಮರ್ಮದ್ವಾರದಲ್ಲಿ ಭೇದನ ಮಾಡಿ ಅವನ ಗುದದ್ವಾರದಲ್ಲೇನೆ ಹಿಡಿದು, ಮೊದಲು ಹೇಗಿದ್ದ ಅವನು ಎರಡು ಬೇರೆ ಬೇರೆ, ಒಂದು ಒಂದು ಮೂಗಿನ ಅರ್ಧ ಭಾಗ, ಒಂದು ಕಣ್ಣು, ಒಂದು ಎದಿ, ಎಲ್ಲ ಎರಡು ಭಾಗ ಆಗಿದೆ. ಆ ಕಡೊಂದು ಈ ಕಡೊಂದು ಒಗೆದು ಬಿಟ್ಟಿದ್ದಾನೆ ಭಗವಂತ. ಅಲ್ಲಿ ಸತ್ತು ಬಿದ್ದಿದ್ದಾನೆ ವಿಪ್ರಚಿತ್ತಿ ಅವನು ಮಹಾದೈತ್ಯ, ಇಡೀ ಬ್ರಹ್ಮಾಂಡ ಸ್ಫೋಟ ಆಗುವಂತಹ ಶಬ್ದ.
ಅವನ ಭೇದನ ಮಾಡಿದಾಗ ಬಂದಿದೆ. ಎಲ್ಲರೂ ಕೂಡ ಸಜ್ಜನರು ಸಂತೋಷಪಟ್ಟಿದ್ದಾರೆ, ದುರ್ಜನರೆಲ್ಲ ಹಾಹಾಕಾರ ಮಾಡ್ತಾ ಇದ್ದಾರೆ. ನೋಡ್ರಿ, ಪರಮಾತ್ಮ ದ್ವೇಷ ಇಲ್ಲ, ಯಾವ ಕುಲವನ್ನೇ ದ್ವೇಷ ಮಾಡಿದವನಲ್ಲ ದೇವರು. ಅಲ್ಲಿ ಗುಣ ಇದ್ದರೆ ಗ್ರಹಣ ಮಾಡುವವನು. ಅವನ ಮಗ ಸಹದೇವ, ಅವನ ಸಾತ್ವಿಕ ಇದ್ದ, ಅವನಿಗೇನೇ ರಾಜ್ಯ ಕೊಟ್ಟ, ತಾನು ರಾಜ್ಯ ತಗೊಳ್ಳಿಲ್ಲ. ಕಪ್ಪು ಕಾಣಿಕೆಗಳನ್ನು ಏನು ರಾಜಸೂಯಾಗಕ್ಕೆ ಇಸ್ಕೋಬೇಕಾಗಿತ್ತೋ ಅಷ್ಟು ಇಸ್ಕೊಂಡು ಅವನನ್ನೇ ರಾಜ್ಯದೊಳಗೆ ಕೂಡಿಸಿ ಅವಳ ತಂಗೆಯನ್ನು ಭೀಮಸೇನ ದೇವರಿಗೆ ಮದುವೆಯಾಗಲಿಕ್ಕೆ ಕೊಟ್ಟರೆ ಭೀಮಸೇನ ದೇವರು ಸ್ವೀಕಾರ ಮಾಡೋದಿಲ್ಲ, ನನಗೆ ಬೇಡ, ನನ್ನ ತಮ್ಮನಿಗೆ ಇರಲಿ ಅಂತ ಸಹದೇವನ ಸಲುವಾಗಿ ಆ ಸಹದೇವನ ತಂಗೆಯನ್ನು ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಬಂದು ಮದುವೆ ಮಾಡ್ತಾರೆ. ನಕುಲ ತನ್ನ ಸೋದರ ಮಾವನ ಮಗ ಶಲ್ಯನ ಮಗ ಶಲ್ಯರಾಜನ ಮಗಳನ್ನು ಮದುವೆಯಾಗಿರ್ತಾನೆ. ಈ ಸಹದೇವ ಜರಾಸಂಧನ ಮಗಳನ್ನು ಮದುವೆಯಾಗ್ತಾನೆ. ಇವರಿಬ್ಬರೂ ಕೂಡ ಅಶ್ವಿನಿ ದೇವತೆಗಳ ಹೆಂಡಂದಿರೆ ಉಷಾ ಅಂತ. ಇಬ್ಬರಿಗೆ ಒಬ್ಬಳೇ ಹೆಂಡತಿ. ಆ ಒಬ್ಬಳೇ ಉಷಾದೇವಿ ಎರಡು ರೂಪಗಳಿಂದ ಶಲ್ಯರಾಜನಲ್ಲಿಯೂ ಜರಾಸಂಧನಲ್ಲಿಯೂ ಅವತಾರ ಮಾಡಿರ್ತಾಳೆ. ಒಬ್ಬಳನ್ನು ನಕುಲ, ಇನ್ನೊಬ್ಬಳನ್ನು ಸಹದೇವ ಮದುವೆಯಾಗ್ತಾನೆ. ಯಾವತ್ತು ಈ ನಕುಲ ಸಹದೇವರು ಬೇರೆ ಮದುವೆಯಾಗ್ತಾರೆ ಅವತ್ತಿನಿಂದ ದ್ರೌಪದಿಗೆ ಹೆಂಡತಿ ಅಂತ ಕರೆಯೋದನ್ನು ನಿಲ್ಲಿಸಿಬಿಡ್ತಾರೆ, ವೈನಿ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಗ್ರಜ ಭ್ರಾತೃಭಾರ್ಯಾ ವೃತ್ತಿಂ ಚಕ್ರತುಹು, ಶ್ರೀಮದಾಚಾರ್ಯರ ನಿರ್ಣಯ ಕೊಡ್ತಾರೆ. ಏನೋ ಶಾಪ ಇತ್ತು ಅನ್ನೋ ಮೂಲಕವಾಗಿ ಭಾರತೀ ದೇವಿ ಆ ದೇಹದೊಳಗಿದ್ದರೂ ಕೂಡ ಉಷಾದೇವಿಯ ಸನ್ನಿಧಾನನೂ ಇತ್ತು ಅನ್ನೋದಕ್ಕಾಗಿ ಇಷ್ಟು ದಿವಸ ದ್ರೌಪದಿ ದೇವಿಯನ್ನು ಹೆಂಡತಿ ಅಂತ ತಿಳಿದುಕೊಂಡಿದ್ದರೂ ಕೂಡ ಆ ಉಷಾದೇವಿ ಪ್ರತ್ಯೇಕವಾಗಿಯೂ ಬೇರೆ ರೂಪದಿಂದ ಅವತಾರ ಮಾಡಿದ್ದಾಳೆ. ಅವಳ ಜೊತೆಗೆ ಮದುವೆ ಆದ ಮೇಲೆ ಇನ್ನು ಆ ದ್ರೌಪದಿಯನ್ನು ಹೆಂಡತಿ ಎನ್ನುವ ದೃಷ್ಟಿಯಿಂದ ನೋಡುವುದು ಬೇಡ ಅಂತ ಹೇಳಿ ಕೇವಲ ವೈನಿ ಅಂತ ಅನ್ನುವ ದೃಷ್ಟಿಯಿಂದ, ಅಣ್ಣನ ಹೆಂಡತಿ ಎನ್ನುವ ದೃಷ್ಟಿಯಿಂದ ಗೌರವಿಸಲಿಕ್ಕೆ ಪ್ರಾರಂಭ ಮಾಡಿದರು ಅಂತ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಆ ರೀತಿಯಾಗಿ ಆ ಜರಾಸಂಧನ ಸಂಹಾರ ಮಾಡಿ ಸಮಗ್ರವಾಗಿರತಕ್ಕಂತಹ ಐಶ್ವರ್ಯವನ್ನೆಲ್ಲ ತಂದು ಯುಧಿಷ್ಠಿರನಿಗೆ ಒಪ್ಪಿಸ್ತಾರೆ. ಪರಮ ಸಂತೋಷ ಪಡ್ತಾನೆ. ಈ ಕಡೆಗೆ ರಾಜರನ್ನು ಪರಮಾತ್ಮ ಮೋಚನೆಗೊಳಿಸಿದ. ಅದು ಒಂದು ಉದ್ದೇಶ ಇತ್ತು. ರಾಜಸೂಯಾಗದ ಕೆಲಸ ಆಯಿತು, ರಾಜರ ಮೋಚನೆ ಆಗಬೇಕಲ್ಲ. ಹೋಗಿ ಅವರನ್ನೆಲ್ಲ ಬಿಟ್ಟು ಸಹದೇವನಿಗೆ ಹೇಳ್ತಾನೆ, ನಿಮ್ಮಪ್ಪ ಮಾಡಿದ ಕೆಲಸ ಇದು, ಇವರಿಗೆಲ್ಲ ಒಳ್ಳೆ ಒಳ್ಳೆ ಹೊಸ ಹೊಸ ಬಟ್ಟೆ ಕೊಡು, ರಾಜರಿಗೆ ಯೋಗ್ಯವಾದಂತಹ ಆ ಇಪ್ಪತ್ತೆರಡು ಸಾವಿರದ ಎಂಟು ನೂರು ಜನ ರಾಜರಿಗೆ ಬೇಕಾದ ಎಲ್ಲ ಹೊಸ ಹೊಸ ಬಟ್ಟೆಗಳು, ಆಭರಣಗಳು, ರಥ, ಆನೆ, ಕುದುರೆ, ಏನೇನು ವೈಭವ ಬೇಕೋ ಎಲ್ಲ ಮಾಡಿಸಿ ಅವರವರ ರಾಣಿಯರನ್ನೇ ಕರೆಸಿ ಅವರ ಕಡೆಯಿಂದೇ ಎರಸ್ತಾನೆ ದೇವರು. ಚೆಂದಾಗಿ ಎರಸಿ ಸ್ವಚ್ಛ ಸ್ನಾನ ಮಾಡಿಸಿ ಅವರಿಗೆ ಅಲಂಕಾರ ಮಾಡಿಸಿ ವೈಭವದಿಂದ ಆತಿಥ್ಯ ಮಾಡಿ ಅವರನ್ನು ವಿವಾಹ ಬಾಂಧವರನ್ನೆಲ್ಲ ಕೊಟ್ಟು ಕಳಿಸ್ತಾನೆ ಪರಮಾತ್ಮ. ಅವರನ್ನು ಕೊಟ್ಟು ತಮ್ಮ ತಮ್ಮ ಊರಿಗೆ ಕಳಿಸ್ತಾನೆ. ಆಗ ಅವರು ಪ್ರಾರ್ಥನೆ ಮಾಡ್ತಾರೆ ಕೊನೆಗೆ, ಅನುಗ್ರಹ ಮಾಡಿದ್ದಿ ಸ್ವಾಮಿ, ಜರಾಸಂಧ ಮಾಡಿದ್ದು ಏನೇನೇನೇನೂ ಕೆಟ್ಟ ಮಾಡಲಿಲ್ಲ, ನಮ್ಮ ರಾಜ್ಯ ಅವನ ಕಸ್ಕೊಂಡದ್ದು ಭಾಳ ಚಲೋ ಆಯಿತು, ನಮಗೆ ಅಹಂಕಾರ ಹೋಯಿತು. ವಯಂ ಪುರಾ ಶ್ರೀಮದ ನಷ್ಟ ಬುದ್ಧಯ ಜಿಹಿರಿಷಯಾಸ್ಯಾಹ ಇತರೇತರ ಸ್ಪೃಧಃ ಘ್ನಂತಃ ಪ್ರಜಾಸ್ವಾಹ ಅಪಿ ನಿರ್ಘೃಣಃ ಪ್ರಭೋ ಮೃತ್ಯುಂ ಪುರಸ್ತ್ವಾಂ ಅಗಣಯ್ಯ ದುರ್ಮದಾಹ. ಬರೇ ರಾಜ್ಯದ ಆಶೆಯಿಂದ ನಮ್ಮ ನಮ್ಮಲ್ಲೇ ಹೊಡೆದಾಡಿಕೊಂಡು ಬಡದಾಡಿಕೊಂಡು ಕದನ ಮಾಡಿ ಧರ್ಮವನ್ನು ದೇವರನ್ನು ಎಲ್ಲವನ್ನೂ ಮರೆತು ಹಾಳಾಗಿ ಹೋಗಿದ್ದೇವೆ. ಇದು ಯಾವುದು ಬೇಡ, ವನದೊಳಗೆ ಹೋಗಿ ತಪಸ್ಸು ಮಾಡಲಿಕ್ಕೆ ಅಷ್ಟು ಅನುಮತಿ ಕೊಟ್ಬಿಡು, ನಿನ್ನ ಅನುಗ್ರಹ ಇರಲಿ ಸಾಕು ಅಂತ ಕೃಷ್ಣ ಅಂದ. ಹಾಗೆ ಮಾಡಬೇಡಿ, ಧರ್ಮದಿಂದ ರಾಜ್ಯವನ್ನು ಆಳಬೇಕು, ಧರ್ಮದಿಂದ ರಾಜ್ಯವನ್ನು ಆಳತಾನೆ ಎಲ್ಲ ವಿಧವಾದಂತಹ ಸಾಧನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಬರ್ತದೆ. ಹಿಂದೆ ಎಂತೆಂತಹ ಮಹಾರಾಜರು ರಾಜ್ಯವನ್ನು ಆಳತಾ ಸಾಧನೆಯನ್ನು ಮಾಡಿಕೊಂಡವರಿದ್ದಾರೆ. ಅದೇ ರೀತಿಯಾಗಿ ನೀವು ಸಾಧನೆಯನ್ನು ಮಾಡಬೇಕು, ನನ್ನ ಅನುಗ್ರಹ ಇದೆ, ನಿಮಗೆ ಯಾವ ವಿಧವಾದಂತಹ ಅಹಂಕಾರ, ಕಾಮ, ಕ್ರೋಧ, ಲೋಭಗಳ ಪೀಡೆಯಾಗೋದಿಲ್ಲ, ಸುಖವಾಗಿ ಸಾಧನೆಗಳನ್ನು ನೀವು ಮಾಡಬಹುದು ಅಂತ ಅವರಿಗೆಲ್ಲ ಪರಮಾತ್ಮ ಆಶೀರ್ವಾದವನ್ನು ಮಾಡಿ ಕೊಟ್ಟು ಕಳಿಸಿದ್ದಾನೆ ಎಂಬ ತತ್ವವನ್ನು ತಿಳಿಸ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.